Welcome back. Karnataka prime ಟೈಮ್ನಲ್ಲಿ ಇದೀಗ ಬ್ರಿಜ್ ಭೂಷಣ್ ಅವರಿಗೆ ಬಿಜೆಪಿ ಕೊಟ್ಟಿರುವ ಶಾಕ್ನ ಸುದ್ದಿಯನ್ನ ತಿಳ್ಕೊಳ್ಳೋ ಸಮಯ. ಪ್ರಮುಖವಾಗಿ ಬ್ರಿಜ್ ಭೂಷಣ್ ಅಂದ ತಕ್ಷಣ ನೆನಪಾಗೋದು ಮಹಿಳಾ ಕುಸ್ತಿ ಪಟುಗಳ ವಿರುದ್ಧ ಲೈಂಗಿಕ ಕಿರುಕುಳ ಕೊಟ್ಟಿದ್ರು ಅನ್ನೋ ಗಂಭೀರ ಆರೋಪ. ಈ ಆರೋಪ ಇನ್ನೂ ಕೂಡ ಬ್ರಿಜ್ ಭೂಷಣ್ ಅವರು ಎದುರಿಸ್ತಾ ಇದ್ದಾರೆ. ಹಾಲಿ ಸಂಸದರು ಹಾಗೆ ಕುಸ್ತಿ ಫೆಡರೇಷನ್ನ ಮಾಜಿ ಅಧ್ಯಕ್ಷರು ಆಗಿರುವ ಬ್ರಿಜ್ ಭೂಷಣ್ ಶರಣ್ ಸಿಂಗ್ಗೆ ಬಿಜೆಪಿ ಶಾಕ್ ನೀಡಿದೆ. ಆದ್ರೆ ಇಲ್ಲೂ ಕೂಡ ಒಂದು ಟ್ವಿಸ್ಟ್ ಇದೆ. ಉತ್ತರ ಪ್ರದೇಶದ ಕೇಸರ್ಗಂಜ್ ಕ್ಷೇತ್ರದಿಂದ ಬ್ರಿಜ್ ಭೂಷಣ್ ಅವರ ಪುತ್ರ Karan Bhushan Singh ಅವರಿಗೆ ಟಿಕೆಟ್ ನೀಡಿದೆ ಬಿಜೆಪಿ. ಅತ್ಯಂತ ಗಂಭೀರವಾದ ಆರೋಪ ಬ್ರಿಜ್ ಭೂಷಣ್ ಅವರ ವಿರುದ್ಧವಾಗಿ ಕೇಳೋಕ್ ಸಿಕ್ಕಿತ್ತು. ಕುಸ್ತಿ ಪಟುಗಳಿಗೆ, ಅದರಲ್ಲೂ ಮಹಿಳಾ ಕುಸ್ತಿ ಪಟುಗಳಿಗೆ ಲೈಂಗಿಕ ಕಿರುಕುಳವನ್ನ ನೀಡ್ತಿದ್ದಾರೆ ಅಂತ ಹೇಳಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಭಟನೆಗಳು ನಡೆದು ಹೋಯಿತು. ಮಹಿಳಾ ಕುಸ್ತಿ ಪಟುಗಳು ತಮ್ಮ ಮೆಡಲ್ಗಳನ್ನ ವಾಪಸ್ ಕೊಟ್ಟು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದನ್ನ ಗಮನಿಸಿದ್ವಿ. ಆದ್ರೂ ಕೂಡ ಬಿಜೆಪಿ ಬ್ರಿಜ್ ಭೂಷಣ್ ವಿರುದ್ಧವಾಗಿ ಕಠಿಣ ಕ್ರಮವನ್ನ ಕೈಗೊಂಡಿಲ್ಲ ಅನ್ನೋ ಆರೋಪ ಆ ದಿನದಿಂದ ಈ ದಿನದವರೆಗೂ ಕೂಡ ಮುಂದುವರೆದಿದೆ. ಚುನಾವಣೆಗೆ ಟಿಕೆಟ್ ನೀಡೋ ವಿಚಾರದಲ್ಲಿ ಬ್ರಿಜ್ ಭೂಷಣ್ ಅವರ ಪುತ್ರನಿಗೆ ಟಿಕೆಟ್ ನೀಡಿದೆ ಬಿಜೆಪಿ ಪಕ್ಷ. ಬ್ರಿಜ್ ಭೂಷಣ್ ಅವರಿಗೇನೆ ಟಿಕೆಟ್ ನೀಡಲಿಕ್ಕೆ ಬಿಜೆಪಿ ಹಿಂದೇಟನ್ನ ಹಾಕಿದೆ. ಸಹಜವಾಗಿ ಮತ್ತೊಮ್ಮೆ ಟಿಕೆಟ್ ಕೊಟ್ರೆ ಪಕ್ಷದ ಇಮೇಜ್ಗೆ, ವರ್ಚಸ್ಸಿಗೆ ಡ್ಯಾಮೇಜ್ ಆಗುತ್ತೆ ಅನ್ನೋ ಆತಂಕ ಇದ್ದೇ ಇದೆ. ಹೀಗಾಗಿ ಈ ಬಾರಿ ಬ್ರಿಜ್ ಭೂಷಣ್ ಅವರಿಗೆ ಕೇಸರ್ಗಂಜ್ನ ಟಿಕೆಟ್ ನೀಡಲಾಗಿಲ್ಲ. ಆದ್ರೆ ಅವರನ್ನ ಸಂಪೂರ್ಣವಾಗಿ ಕೈ ಬಿಡಲಾಗಿದೆಯಾ ಅನ್ನೋ ಪ್ರಶ್ನೆಗೆ ಉತ್ತರ ಸ್ಪಷ್ಟವಾಗಿ ಇಲ್ಲ. ಅವರ ಕುಟುಂಬಕ್ಕೇನೆ ಟಿಕೆಟ್ ನೀಡೋ ಮೂಲಕ, ಇನ್ಫ್ಯಾಕ್ಟ್ ಕುಸ್ತಿ ಫೆಡರೇಷನ್ ಅಧ್ಯಕ್ಷಗಿರಿಯಿಂದ ಅವರನ್ನ ತೆಗೆದು ಅದಾದ್ಮೇಲೆ ಮರು ಆಯ್ಕೆ ಮತ್ತೊಬ್ಬರನ್ನ ಅಧ್ಯಕ್ಷಗಿರಿಗೆ ಆಯ್ಕೆ ಮಾಡ್ಕೊಂಡಾಗ್ಲೂ ಕೂಡ ಬ್ರಿಜ್ ಭೂಷಣ್ ಅವರ ಆಪ್ತರಿಗೇನೆ ಆ ಸ್ಥಾನವನ್ನ ನೀಡಲಾಗಿದೆ ಅನ್ನೋ ಆರೋಪ ಬಂದಿತ್ತು. ಅದಾದ ನಂತರದಲ್ಲಿ ಅವರನ್ನ ಕೂಡ ಪಕ್ಕಕ್ಕೆ ಸರಿಸುವ ಪ್ರಯತ್ನ ಆಗಿತ್ತು. ಇದೀಗ ಟಿಕೆಟ್ನ ವಿಚಾರದಲ್ಲೂ ಕೂಡ ಡ್ಯಾಮೇಜ್
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಕಂಟ್ರೋಲ್ ಮಾಡಲಿಕ್ಕೆ ಹೋಗಿರುವ ಬಿಜೆಪಿ ಡ್ಯಾಮೇಜ್ ಕಂಟ್ರೋಲ್ ಮಾಡದಂತೆ ಕಾಣ್ತಾ ಇಲ್ಲ, ಕೇವಲ ಪ್ಯಾಚ್ ವರ್ಕ್ ಮಾಡದಂತೆ ಕಾಣ್ತಾ ಇದೆ. ಅವರ ಕುಟುಂಬಕ್ಕೇನೆ ಟಿಕೆಟ್ ನೀಡುವ ಮೂಲಕ ಆ ಹಾವು ಸಾಯಬಾರ್ದು, ಕೋಲು ಮುರಿಬಾರ್ದು ಅನ್ನೋ ಗಾದೆಯ ರೀತಿಯಲ್ಲೇ ವರ್ತಿಸದ್ಯಾ ಬಿಜೆಪಿ ಅನ್ನೋ ಅನುಮಾನ. ಕರಣ್ ಭೂಷಣ್ಗೆ ಬಿಜೆಪಿ ಟಿಕೆಟ್ ನೀಡಿದೆ. ಇವತ್ತು ನಾಮಪತ್ರವನ್ನ ಕೂಡ ಸಲ್ಲಿಸಿದ್ದಾರೆ ಬ್ರಿಜ್ ಭೂಷಣ್ ಅವರ ಪುತ್ರ ಕರಣ್ ಭೂಷಣ್. ನಾಮಿನೇಷನ್ಗೂ ಮುನ್ನ ಶ್ರೀರಾಮನ ದರ್ಶನವನ್ನ ಪಡ್ಕೊಂಡಿದ್ದಾರೆ. ಮೇ 20ನೇ ತಾರೀಕು ಕೇಸರ್ಗಂಜ್ನಲ್ಲಿ ವೋಟಿಂಗ್ ನಡೆಯುತ್ತೆ. ಕೇಸರ್ಗಂಜ್ನ ಮತದಾರರು ವೋಟ್ ಹಾಕ್ತಾರಾ, Brij Bhushan ಅವರ ಪುತ್ರನಿಗೆ ಸದ್ಯಕ್ಕಿರುವ ಪ್ರಶ್ನೆ ಇದು. ಇನ್ನು ಕೇಸರ್ಗಂಜ್ನಿಂದ ಸತತವಾಗಿ 6 ಬಾರಿ ಗೆದ್ದಿದ್ದಾರೆ Brij Bhushan. Brij Bhushan ಮೇಲೆ ಕುಸ್ತಿ ಪಟುಗಳು ಸಿಡಿದೆದ್ದ ಕಾರಣಕ್ಕೇನೆ ಅವರಿಗೆ ಟಿಕೆಟ್ ಅನ್ನ ಈ ಬಾರಿ ನೀಡಿಲ್ಲ. ಲೈಂಗಿಕ ದೌರ್ಜನ್ಯದ ಆರೋಪವನ್ನ ಕುಸ್ತಿಪಟುಗಳು ಮಾಡಿದ್ರು. ದೆಹಲಿಯ ರೋಸ್ ಅವೆನ್ಯೂ ಕೋರ್ಟ್ನಲ್ಲಿ ಚಾರ್ಜ್ ಶೀಟ್ ಕೂಡ ಇದೆ. ಮುಂದಿನ ತಿಂಗಳು Brij Bhushan ಕೇಸ್ ವಿಚಾರಣೆ ಕೂಡ ಬರ್ತಾ ಇದೆ. ಇದೆಲ್ಲದರ ನಡುವೆ ನಡೀತಾ ಇರುವ ಚುನಾವಣೆ ಇದು. ಹೀಗಾಗೇನೆ ಅಳೆದು ತೂಗಿ Brij Bhushan ಅವರ ಪುತ್ರನಿಗೆ ಟಿಕೆಟ್ ನೀಡಿದೆ. Brij Bhushan ಅವರಿಗೆ ಟಿಕೆಟ್ ಅನ್ನ ನಿರಾಕರಣೆ ಮಾಡಿದೆ ಬಿಜೆಪಿ. ಕುಸ್ತಿ ಫೆಡರೇಷನ್ ಅಧ್ಯಕ್ಷ ಸ್ಥಾನದಿಂದಲೂ ಕೂಡ ಗೇಟ್ ಪಾಸ್ ಅನ್ನ ನೀಡಲಾಗಿದೆ. ಹಾಗಾದ್ರೆ ಕರಣ್ ಭೂಷಣ್ ಯಾರು ಅನ್ನೋದನ್ನ ನಾವೊಂದಷ್ಟು ಹಿನ್ನೆಲೆಯನ್ನ ತಿಳ್ಕೊಳ್ತಾ ಹೋಗೋಣ. ನಾನು ಆಗ್ಲೇ ಹೇಳ್ದ ಹಾಗೆ Brij Bhushan ಅವರ ಚಿಕ್ಕ ಮಗ ಕರಣ್ ಭೂಷಣ್. ಮೊದಲ ಬಾರಿಗೆ Karan Bhushan Singh ರಾಜಕೀಯ ಅಖಾಡಕ್ಕೆ, ಚುನಾವಣಾ ರಾಜಕೀಯಕ್ಕೆ ಎಂಟ್ರಿಯನ್ನ ಕೊಡ್ತಿದ್ದಾರೆ. ಉತ್ತರ ಪ್ರದೇಶದ ಕುಸ್ತಿ ಸಂಘದ ಅಧ್ಯಕ್ಷರು ಕೂಡ ಆಗಿದ್ದಾರೆ ಕರಣ್ ಭೂಷಣ್. ಭಾರತದ ಕುಸ್ತಿ ಸಂಘದ ಉಪಾಧ್ಯಕ್ಷರಾಗಿ ಕೂಡ ಸೇವೆಯನ್ನ ಸಲ್ಲಿಸಿದ್ದಾರೆ ಕರಣ್. ಇನ್ನು ಕರಣ್ ಭೂಷಣ್ ಕೂಡ is a sports person, ರಾಷ್ಟ್ರ ಮಟ್ಟದ ಶೂಟಿಂಗ್ ಪಟು, ಡಬಲ್ ಟ್ರ್ಯಾಪ್ಸ್ ನ್ಯಾಷನಲ್ ಪಟು ಆಗಿದ್ದಾರೆ ಕರಣ್. ರಾಜಕೀಯ ಹಿನ್ನೆಲೆಯಲ್ಲಿ ಹೆಚ್ಚಿನ ಅನುಭವ ಇಲ್ಲದೆ ಹೋದ್ರೂ ಕೂಡ ಕುಸ್ತಿ ಫೆಡರೇಷನ್ನ ಅಧ್ಯಕ್ಷ ಹಾಗೆ ಉಪಾಧ್ಯಕ್ಷ ಸ್ಥಾನವನ್ನ ನಿರ್ವಹಿಸಿರೋದು ಸ್ಥಳೀಯ ಮಟ್ಟದಲ್ಲಿ, ಹಾಗೆ ತಂದೆಯ ರಾಜಕೀಯ ಹಿನ್ನೆಲೆ, ಇದೆಲ್ಲದರ ಆಧಾರದ ಮೇಲೆ ಕರಣ್ ಭೂಷಣ್ರನ್ನ ಕಣಕ್ಕಿಳಿಸಲಾಗಿದ್ದು, ಯಾವ ರೀತಿಯಾಗಿ ಇದನ್ನ ಮತದಾರರು ಕನ್ಸಿಡರ್ ಮಾಡ್ತಾರೆ ಕಾದ್ ನೋಡೋಣ. ಉಳಿದ ಸುದ್ದಿಗಳನ್ನ ಜಯಪ್ರಕಾಶ್ ಶೆಟ್ಟರು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾರೆ. Over to JP Shetty.